ಬಂದ್ಗೆ ಕರೆ ಕೊಟ್ಟು ಜಿಲ್ಲೆ ಜಿಲ್ಲೆಗೂ ಭೇಟಿ ಕೊಟ್ಟು ಏನೋ ನಾಡು ನುಡಿ ಜಲದ ಬಗ್ಗೆ ಮಹದಾಯಿ ವಿಚಾರ ಆಗಿರ್ಬೋದು, ಮೇಕೆದಾಟು ವಿಚಾರ ಆಗಿರ್ಬೋದು, ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಬೆಳಗಾವಿಯಲ್ಲಿ MS ಪುಂಡ್ರ ಅಟ್ಟಹಾಸನ ಏನೋ ಮುಡಿಗಟ್ಟಬೇಕು ಅಂತ ಹೇಳ್ಬಿಟ್ಟು ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿದ್ರು. ಇವತ್ತು ಶಾಂತಿ ರೀತಿಯಲ್ಲಿ ಒಂದು ಏನೋ MES ಪುಂಡ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಆಗ್ರಹಿಸ್ತಾ ಇವತ್ತು ಕರ್ನಾಟಕ ಬಂದ್ ಯಶಸ್ವಿಯಾಗಿದೆ. ಎಲ್ಲೋ ಒಂದು ಕಡೆ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಗೃಹ ಮಂತ್ರಿಗಳಾಗಿರ್ಬೋದು, ಏನೋ ಕನ್ನಡ ಪರ ಹೋರಾಟಗಾರನ ಏನೋ ತುಳಿಯೋಂಥ ಕೆಲಸ, ಹಿಂದಿಕ್ಕಂಥ ಕೆಲಸ ಮಾಡಿದ್ದಾರೆ. ಇದು ಎಲ್ಲೋ ಒಂದು ಕಡೆ ರಾಜ್ಯಕ್ಕೆ ಮಾಡಿರ್ತಕ್ಕಂಥ ಅವಮಾನ. ನೀವು ಮಾಡಬೇಕಾದ್ರೆ ಕೆಲಸನ ಕನ್ನಡ ಪರ ಹೋರಾಟಗಾರರು ಮಾಡಿದ್ರೆ ನೀವು ಯಾಕೆ ತಡೆಯೋಂಥ ಕೆಲಸ, ಬಂಧನ ಮಾಡೋಂಥ ಕೆಲಸ ನೀವು ಮಾಡ್ತಾ ಇದ್ದೀರಾ? ನಮ್ಮ ಪೊಲೀಸ್ ಇಲಾಖೆನ ಯಾಕೆ ನೀವು ದುರ್ಬಳಕೆನ ಮಾಡೋಂಥ ಕೆಲಸ ನೀವು ಮಾಡ್ತಾ ಇದ್ದೀರಾ? ಆಮೇಲೆ ಯಾಕೆ MES ಪುಂಡ್ರಿಗೆ ಬಕೆಟ್ ಹಿಡಿಯೋಂಥ ಕೆಲಸ ಮಾಡ್ತೀರಾ? ಆ ಭಾಗದಲ್ಲಿ ಬೆಳಗಾವಿ ಭಾಗದಲ್ಲಿ ಇರ್ತಕ್ಕಂಥ ಯಾರೋ ಮಂತ್ರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಅಥವಾ ಯಾರೋ MPಗಳಾಗಿರ್ಬೋದು, ತಾವುಗಳು ನಾಡು ನುಡಿ ಜಲದ ಬಗ್ಗೆ ಯಾಕೆ ಧ್ವನಿ ಎತ್ತಾ ಇಲ್ಲ? ಯಾಕೆ ಮೌನವಾಗಿದ್ದೀರಾ? ಮರಾಠರಿಗೆ ಯಾಕೆ ಬಕೆಟ್ ಹಿಡಿಯೋಂಥ ಕೆಲಸ ನೀವು ಮಾಡ್ತೀರಾ? ನಾಚಿಕೆ ಆಗಬೇಕು ಅಲ್ಲಿರ್ತಕ್ಕಂಥ ರಾಜಕಾರಣಿಗಳಿಗೆ. ನಿಮಗೆ ಏಸ್ಕೆ ಅನ್ಸೋದಿಲ್ವಾ? ಏನೋ ನಾಡಿನ ವಿರುದ್ಧವಾಗಿ ನೀವು ಮರಾಠರಿಗೆ ಮತ್ತು MES ಪುಂಡ್ರಿಗೆ ನೀವು ಏನೋ ಬೆಂಬಲಕ್ಕೆ ನಿಂತಿದ್ದೀರಾ, ಇದು ನಾಚಿಕೆ ಆಗುವಂಥ ಕೆಲಸ. ತಾವು MES ಪುಂಡ್ರಿಗೆ ಬಕೆಟ್ ಹಿಡಿದು ಏನೋ ರಾಜಕಾರಣ ಮಾಡಕ್ಕೆ ಕೊಟ್ಟಿದ್ದೀರಾ. ಇದನ್ನು ನಾವು ಮುಂದಿನ ದಿನಗಳಲ್ಲಿ ವಿಧಾನಸೌಧ ನುಗ್ಗಿ ನಿಮ್ಮನ್ನ ಆಚೆ ಎಳೆದು ಮಸಿ ಬೀಳುವಂಥ ಕೆಲಸ ನಾವು ಮಾಡ್ತೀವಿ. ಮಾತಾಡಿ.
ನಮಸ್ಕಾರ ಬಂಧುಗಳೇ.
ಸರ್, ಈ ನಿಟ್ಟಿನಲ್ಲಿ ಹೋದ್ರೆ ರಾಜ್ಯ ಸರ್ಕಾರ ಅಂತ ವಿರೋಧ ಪಕ್ಷ ಬಿಜೆಪಿ ಆಗಿರ್ಬೋದು, ಆಡಳಿತ ಪಕ್ಷ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಕನ್ನಡಿಗರ ಪರವಾಗಿ ಇದ್ದಾರೆ, ಕನ್ನಡ ಪರವಾಗಿ ಇದ್ದಾರೆ ಅವರೆಲ್ಲ ಇಬ್ರು.
ಸ್ವಾಮಿ, ಇವತ್ತು ಸರ್ ಖಂಡಿತವಾಗ್ಲೂ ನಮ್ಮ ಸರ್ಕಾರ ನಮ್ಮ ಏನು ವೋಟ್ ಬ್ಯಾಂಕಿಂಗ್ ಮಾಡ್ಕೊಂಡಿದಾರಲ್ಲ, ನಮ್ಮ BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, JDS, ಯಾವುದೇ ಪಕ್ಷ ಬಂದರೂ ಕೂಡ ನಮ್ಮ ಕನ್ನಡಿಗರ ಪರವಾಗಿಲ್ಲ, ಎಲ್ಲ ಬಕೆಟ್ ಅವರು. ಯಾಕೆಂದ್ರೆ ಇವತ್ತು ಗಡಿ ಭಾಗದಲ್ಲಿ ನಡೆಯುತ್ತಿರುವಂಥದ್ದೆಲ್ಲ ಅವ್ರಿಗೆ ಕಣ್ ಕಾಣಿಸ್ತಲ್ವಾ? ಅವ್ರು ಕನ್ನಡಿಗರಲ್ವಾ? ಕನ್ನಡ ಜಲ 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 ಕುಡಿತಾ ಅಲ್ವಾ? ಇಲ್ಲಿ ಗಾಳಿ ಕುಡಿತಾ ಅಲ್ವಾ? ಭೂಮಿಯಲ್ಲಿ ವಾಸವಾಗಿಲ್ವಾ? ಅವ್ರಿಗೇನು ಮಾನ ಮರ್ಯಾದೆ ಅಲ್ವಾ? DK Shivakumar ಇರ್ಬೋದು, ನಮ್ಮ ಸಿದ್ದರಾಮಯ್ಯ ಇರ್ಬೋದು, ಅವ್ರಿಗೇನು ಮಾನ ಇವತ್ತು ಯಾಕೆ ಕನ್ನಡ ಪರವ್ರಿಗೆ ಹೋರಾಟ ಮಾಡಕ್ಕೆ ಬಿಡಿ. ಯಾಕೆ ಪೊಲೀಸರ್ಗೆ ಯಾಕೆ ಒಂಥರ ನಮ್ಮನ್ನು ಹತ್ತಿಕ್ಕುವಂಥ ಕೆಲಸ ಮಾಡಿ ಅವ್ರನ್ನ ಕಟ್ಟಾಕಿ ನಮಗೆ ಇವತ್ತು ಎತ್ಕೊಬಂದು ಈ ಮೈದಾನದಲ್ಲಿ ಕುರ್ಸುವಂಥ ಕೆಲಸ ಮಾಡ್ತಾರೆ, ಹೋರಾಟ ಮಾಡಿ. ಅದ್ರ ಜೊತೆಗೆ ನೀವು ಮುಂದಿನ ದಿವಸ ಮುನ್ನೆಚ್ಚರಿಕೆ ಸೇರಿಸ್ಕೊಳ್ಳಿಲ್ಲ ಅಂದರೆ ನಾವು ಇನ್ನೂ ದೊಡ್ಡ ಮಟ್ಟಕ್ಕೆ ಮನೆ ಮನೆಗೂ ಒಬ್ಬರು 10 ಜನ ನಿಂತು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡುವಂಥ ಕೆಲಸ ಮಾಡೇ ಮಾಡ್ತೀವಿ. ಯಾಕೆಂದರೆ ಇವತ್ತು ನಮ್ಮ ಕನ್ನಡಿಗ ಅವಮಾನ ಆಗಿದೆ, ಅನ್ಯಾಯ ಆಗಿದೆ.
ಈ ನಿಟ್ಟಿನಲ್ಲಿ ವಿಧಾನಸೌಧ ಸದನ ಕೂಡ ನಿನ್ನೆ ಕಡೆ ನಡೆದಿದೆ.
ಹೌದು,
ಒಂದು ಎಲ್ಲೋ ಹನಿ ಟ್ರ್ಯಾಪು ಸದನ ಮತ್ತು ಅವರ ಅಧ್ಯಕ್ಷರಿಗೆ ಪಾರ್ಟಿ ಅಂತ ಅವರೇ ಚರ್ಚೆ ಆಗಿದೆ.
ಈಗ ವಿಧಾನ
ಕನ್ನಡದ ಬಗ್ಗೆ ಇಷ್ಟು ವರ್ಷ ಆಗಿ ಇಷ್ಟು ದಿನ ಆಗಿತ್ತು ಕನ್ನಡದ ಬೆಳಗಾವಿ ಗಲಾಟೆಗೆ, ಇದುವರೆಗೂ ಅಧಿವೇಶನ ಬಗ್ಗೆ ಚರ್ಚೆ ಆಗಿಲ್ಲ. ಇದ್ರ ಬಗ್ಗೆ
ಚರ್ಚೆ ಆಗಿಲ್ಲ. ಯಾಕೆ ಎಲ್ಲ ಕಳ್ಳರು, ಎಲ್ಲ ವೋಟ್ ಬ್ಯಾಂಕಿಂಗ್ ಸ್ವಾಮಿ. ಈ ಬೇರೆ ದೇಶದವ್ರು ಬರಬೇಕು, ಇವ್ರಿಗೆ ಅವ್ರಿಗೆ ಓಟ್ ಹಾಕ್ಬೇಕು, ಗೆಲ್ಸಬೇಕು. ಯಾರಿಗೆ ನಾವು ಬೇಕಾಗಿಲ್ಲ, ಅವ್ರಿಗೆ ಬೇರೆ ರಾಜ್ಯದವ್ರು ಬೇಕು, ಓಟ್ ಹಾಕ್ಬೇಕು. ವೋಟ್ ಬ್ಯಾಂಕಿಂಗ್ ಸಮಾಚಾರ ಇವ್ರದ್ದು. ಯಾಕೆಂದ್ರೆ ಅವ್ರಿಗೆ ಓಟ್ ಇದ್ರೆ, ಯಾಕೆಂದ್ರೆ ಇಲ್ಲಿ ಈಗ BJP ಬಂದಾಗ ಅವ್ರಿಗೆ ಓಟ್ ಬೇಕು, ಕಾಂಗ್ರೆಸ್ ಯಾಕೆ ಬೇಕು? ನಮ್ಮ ಕನ್ನಡಿಗರಿಲ್ವಾ ನಾವಿಲ್ಲಿ?
ಎಲ್ಲೂ ಆಡಳಿತ ಪಕ್ಷ ಎಲ್ಲೂ ಇಲ್ಲ ಅಂದ್ರೆ ವಿರೋಧ ಪಕ್ಷ ಅಥವಾ ಬಿಜೆಪಿ ಮತ್ತು ಆರ್ ಅಶೋಕ್ ಅವ್ರಿಗೆ ಇದ್ರ ಬಗ್ಗೆ ತುಟಿ ಬಿತ್ತಲ್ಲ ಏನಕ್ಕೆ?
ಅವ್ರು ಏಕೆ ಅಂದ್ರೆ ಅವರು ಅವ್ರಿಗೇನು ಗೊತ್ತಾ, ಅವರು ಧ್ವನಿ ಎತ್ತಲ್ಲ, ಧ್ವನಿ ಎತ್ತಂತ ದಮ್ಮ ಅವ್ರಿಗಿಲ್ಲ.
ಅವರು ಸರ್ಕಾರ ಇದ್ದಾಗಲೂ ಸಮೇತನೂ ಅವರು ಧ್ವನಿ ಎತ್ತಿರಲಿಲ್ಲ. ಅವರು ಕೂಡ.
ಇವತ್ತು ಯಾಕೆ ಹೇಳ್ತೀನಿ ಅಂದ್ರೆ, ವಿರೋಧ ಪಕ್ಷ ನಾಯಕರಾಗಿ ಅವ್ರಿಗೆ ದಮ್ಮಿಲ್ಲ, ಅವ್ರಿಗೆ ದಮ್ಮಿ ಹೋರಾಟ ಮಾಡಲಿ, ಬೆಂಬಲ ತಗೊಳ್ಳಿ. ನಾವು ಹೋರಾಟ ಮಾಡಕ್ಕೆ ನಾವು ರೆಡಿ ಆಗಿದ್ದೀವಿ. ನಾವು ಇವತ್ತು ಯಾವ್ದಾರ ನಮ್ಮ ಕನ್ನಡ ಹೋರಾಟಗಾರರು ಇವತ್ತು ಅನ್ಯಾಯದ ಪರವಾಗಿ ವಿರೋಧ ನಿಂತ್ಕೊತೀವಿ. ಅನ್ಯಾಯದ ಪರವಾಗಿ ನಾವು ವಿರುದ್ಧವಾಗಿ ನಿಂತ್ಕೊಂಡು ಹೋರಾಟ ಮಾಡ್ತೀವಿ, ಪರವಾಗಿಲ್ಲ. ಯಾಕೆಂದ್ರೆ
ಬೆಳಗಾವಿಲಿ ಒಂದು ಕಂಡಕ್ಟರ್, ಯಾವುದೋ ಒಂದು ಕಂಡಕ್ಟರ್ ಹೊಡೆದಾಗ ಕೂಡ ಇಲ್ಲಿನ ಕೂಡ ಎಲ್ಲಿ ಕರ್ನಾಟಕದ ರಾಜ್ಯ ಸರ್ಕಾರ ಸಾರಿಗೆ ನೌಕರರ ಸಂಘ ಕೂಡ ಇದ್ರ ಬಗ್ಗೆ ತುಟಿ ಬಿತ್ತಲ್ಲ, ಏನು ಕಾರಣ ಏನಿರ್ಬೋದು?
ಯಾಕೆ ಸ್ವಾಮಿ ಎಲ್ಲ ಕಳ್ಳರು ಕಳ್ಳರು. ಇವತ್ತು ಅದ್ರ ಪರವಾಗಿ ನಾವು ಅದನ್ನ ವಿರುದ್ಧವಾಗಿ ಕೈಲತ್ಗೆ ಹೋರಾಟ ಮಾಡ್ತಾರೆ ಕನ್ನಡ ಪರ ಹೋರಾಟಗಾರ ಬಿಟ್ರೆ ಯಾವ ಸರ್ಕಾರನ ಬಂದಿಲ್ಲ, ಯಾರು ಬರಲ್ಲ. ಯಾಕೆಂದ್ರೆ ಹೇಳಿ, ಅವ್ರು ಸೂಟ್ ಕೇಸ್ ಬರುತ್ತೆ, ಮನೇಲಿ ಮಲಗಿರ್ತಾರೆ. ನಾವು ಕನ್ನಡ ಮಕ್ಕಳು ನಾಡು ಉಳಿಸ್ಕೋಬೇಕು, ಜಲನೆಲ್ಲ ಉಳಿಸ್ಕೋಬೇಕು. ನಾವು ಹೋರಾಟಗಾರರು, ನಮ್ಮ ಪ್ರಾಣ ಕೊಡೋಕೆ ಸಿದ್ಧ ಇದ್ದೇವೆ, ನಮ್ಮ ಜೀವ ಕೊಡೋಕೆ. ಇವತ್ತೇ ಬಂದು ನಮ್ಮ ಸೂಟ್ ಮಾಡಲಿ, ನಾವು ಎದರಲ್ಲ. ನಮ್ಗೆ ಯಾಕೆಂದ್ರೆ ನಮ್ಗೆ ನೆಲ ಜಲ ಬೇಕು, ನಮಗೆ ನಮ್ಮ ಕರ್ನಾಟಕ ರಾಜ್ಯ ಬೇಕು ನಮಗೆ. ಅದನ್ನ ಹೋರಾಟ ಮಾಡ್ತೀವಿ. ಇನ್ನು ಮುಂದಿನ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ. ಕೊನೆಗೆ ಯಾರು ಬಂದಿಲ್ಲ ಅಂದ್ರು ಮನೆ ಮನೆಗೆ ಒಬ್ಬೊಬ್ರು ಕೂಡ ಹೋರಾಟ ಮಾಡೋಂಥ ಕೆಲಸ ನಾವು ಮಾಡೇ ಮಾಡ್ತೀವಿ. ಇದು ಬಿಡಲ್ಲ, ಇದು ಮುಂದಿನ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ಕೊಂಡು ಹೋಗೇ ಹೋಗ್ತೀವಿ. ದೊಡ್ಡ ಮಟ್ಟ ತಗೊಂಡೋಗುವಂಥ ಕೆಲಸ ನಾವು ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.